ಮತ್ತೆ ವರ್ಕ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಇಷ್ಟೊತ್ತು ಮನೆ ಕೆಲಸ ಆಯಿತು. ಮತ್ತು ಇವಾಗ ಯಾರೋ ಒಬ್ಬರು ಬಂದಿದ್ದರು, ಅವರು ಇನ್ಸ್ಟಾಗ್ರಾಮ್ ಫಾಲೋವರ್ ಅಂತೆ. ಸೊ ಅವ್ರು ಬಂದು ಆರ್ಡರ್ ಕೊಟ್ಟು ಹೋಗಿದ್ದಾರೆ, ಅಡ್ವಾನ್ಸ್ ಪೇ ಮಾಡಿಬಿಟ್ಟು. ಸೊ ಅವರಿಗೋಸ್ಕರ ಇವಾಗ ಮತ್ತೆ ಇಯರಿಂಗ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬಂದಿರೋ ಆರ್ಡರ್ದು ಇಷ್ಟು ಇಯರಿಂಗ್ಸ್ ಮಾಡಿದ್ದೀನಿ. ಆ್ಯಕ್ಚುಲಿ ದೊಡ್ಡದೊಂದು ಪೆಂಡೆಂಟು, ಇದಾವೆಲ್ಲ ಇಯರಿಂಗ್ಸು. ಮಲಗಿತ್ತವೇನೆ ಹಾಸಿಗೆ ಮೇಲೆ ಇಷ್ಟು ಬೀಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆಲ್ಲ ಮೆಜರ್ಮೆಂಟ್ ತಗೊಂಡು ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೆ. ಸೊ ಪಿನ್ಸು ಕಟ್ ಮಾಡಿ ಇಟ್ಕೊಂಡಿದ್ದೆ ಸೈಡಲ್ಲಿ. ಸೊ ಹಂಗೇ ಒಂದು ಬೀಡ್ಸ್ಗಳು ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ಒಂದು ಕಡೆ ಅನುಕೂಲ. ಸೊ ಸ್ವಲ್ಪ ಮಲ್ಕೊಂಡೇ ಕೆಲಸ ಮಾಡ್ಕೊಂಡೆ. ಆ್ಯಕ್ಚುಲಿ ಇಲ್ಲಿ ಚೆನ್ನಾಗಿ ಮಳೆ ಹುಯ್ತಾ ಇದೆ. ಮಳೆ ಹುಯ್ಯೋದ್ರಿಂದ ತಂಪಾಗ್ತಿದೆ. ಸೊ ಇವತ್ತು ಫ್ಯಾನೇ ಆನ್ ಮಾಡಿಲ್ಲ. ಡಿಫ್ ಡಿಫ್ರೆಂಟು ಡಿಸೈನ್ ಎಲ್ಲ ಮಾಡಿದ್ದೀನಿ ಇವತ್ತು. ನಾಳೆಗೂ ಸ್ವಲ್ಪ ಮಾಡೋದಿದೆ. ಆ್ಯಕ್ಚುಲಿ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು, ಒಂದಷ್ಟಿದ್ದು ವೇಸ್ಟೆಲ್ಲ ಕವರ್ಗೆ ಹಾಕಿಟ್ಟಿದ್ದೀನಿ. ಸೊ ನೈಟ್ದೇ ಚಪಾತಿ ಮತ್ತು ಚಿಕನ್ ಸಾಂಬಾರಿತ್ತು. ಸೊ ವೇಸ್ಟ್ ಮಾಡಬಾರ್ದಲ್ವ ಅಂತೇಳಿ ನಾನು ಈಗ ಅದನ್ನೇ ತಿಂತಾಯಿದ್ದೀನಿ. ಆ್ಯಕ್ಚುಲಿ ಎಷ್ಟೋ ಸಾರಿ ನಮಗೆ ಊಟನೇ ಸಿಗಲ್ಲ. ಒಂದೊಂದು ಸಾರಿ ಊಟ ಅದೇನೋ ಹೇಳ್ತಾರಲ್ಲ ಹಂಗೆ, ಬೆಳಗ್ಗೆಯಿಂದ ಹಸ್ಕೊಂಡಿದ್ರು ಊಟ ನೈಟ್ ಅಷ್ಟರಲ್ಲಿ ನಮಗೆ ಕೆಲವೊಂದು ಸಾರಿ ಸಿಗೋದೇ ಇಲ್ಲ. ಕೆಲವೊಂದು ಸಾರಿ ಬೇಡ ಅಂದ್ರೂ ಬಿರಿಯಾನಿ ಸಿಗ್ಬೋದು ಒಂದೊಂದು ಸಾರಿ. ಹಂಗೆ ಊಟ ಇದ್ದಾಗ ವೇಸ್ಟ್ ಮಾಡಬಾರ್ದು. ಸೊ ಅದಕ್ಕೆ ತಿಂತಾಯಿದ್ದೀನಿ ಒಂದು. ಆಮೇಲೆ ಒಬ್ಬಳೇ ಇರೋದ್ರಿಂದ ಮಾಡ್ಕೊಳ್ಳೋದಕ್ಕಾಗಲ್ಲ. ಮಾಡಿದ್ರೆ ಒನ್ ಟೈಮ್ ಮಾಡಿದ್ರೆ ಜಾಸ್ತಿ ಮಾಡಿಬಿಡ್ತೀನಿ, ಒಂದೊಂದು ಸಾರಿ ವೇಸ್ಟ್ ಕೂಡ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹೆಂಗೋ ಮ್ಯಾನೇಜ್ ಮಾಡ್ಕೊತೀನಿ. ಅದಕ್ಕೆ ಬೆಳಗ್ಗೆ ಅಡುಗೆ ಮಾಡಿದ್ರೆ ಸಾಯಂಕಾಲ ಗಂಟ ಆಗುತ್ತೆ, ಇಲ್ಲ ಸಾಯಂಕಾಲ ಸಾಂಬಾರು ಮಾಡಿಟ್ಕೊಂಡ್ರೆ ನಾಳೆ ಸಾಯಂಕಾಲ ಗಂಟನೂ ಆಗುತ್ತೆ. ಒಂದೊಂದು ಸಾರಿ ಹಿಂಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.